തംനം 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 മനസു മിടിയേ ഓ സോതേ കൈയൽ കുണിവ ഈ വന്ന ബളെ ഗൽഗൽഗൽഗൽ താളകി നന്നെ ദയവീണെ തന്നെ തന്നം തന്നം എന്തേ ഗൽഗൽഗൽഗൽ താളകി តននំតននំយ៉េនឌីឌីតននំតននំតននំននីមនសូមិឌេយតិទេអូសូឌីឌី ಕೈಯಲ್ಲಿ ಕುಣಿವ ಈವನ್ನ ಬಳೆ ಗಲ್ ತಾಳಕಿ ನನ್ನೆದಯ ವೀಣೆ ತನ್ನಂತೆ ತಾನ್ ತನ್ನಂ ತನ್ನಂ ಎಂದಿದೆ ಗಲ್ ತಾಳಕಿ ತನ್ನಂ ತನ್ನಂ ಎಂದಿದೆ ನೀ ಬಂದರೆ ತನುವಿದು ನಡುಗುತ್ತಿದೆ ಏತಕೇ ಇದೆ ಎಂದಿದೆ ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ ಏತಕ್ಕೆ ಜಲ್ಲೆಂದಿದೆ ಆಹಾ ಒಲಿದಿಹ ಜೀವವು ಬೆರೆಯಲು ಮನವೂ ತನು ಕೆಂಪಾಗಿ ನಿನ್ನ ಕಾದಿದೆ ತನ್ನಂ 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 ಮನಸು ಮಿಡಿಯುತ್ತಿದೆ ಅಹ್ ನಡೆಯುವ ಹಾದಿಗೆ ಹೂವಿನ ಹಾಸಿಗೆಯ ಆಸುವೆ ಕೈ ಹಿಡಿದು ನಡೆಸುವೆ ಅಹ ನೀ ನಡೆಯುವ ಆದಿಗೆ ಹೂವಿನ ಹಾಸಿಗೆಯ ಆಸುವೆ ಕೈ ಹಿಡಿದು ನಡೆಸುವೆ ಆಹ ಮೆಲ್ಲಗೆ നല്ല നെടുസ എന്ത ആസെ നന്നീ മനസ്സികീ തന്നം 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 നന്നീ മനസ്സു മിടയ ഓ സോതേ കൈയലി കുടിയ ഈ വന്ന ബള ഗൽഗൽഗൽഗൽ താഴക நன்னை தயவீணை தன்னந்தி தான் தன்னம் தன்னம் கல் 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 தாழகே தன்னம் தன்னம் கல் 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 தாழகே தன்னம் தன்னம் எந்திதே